ಯಾವುದೇ ಒಬ್ಬ ಆರೋಪಿ ಬದುಕುವುದಿಲ್ಲ ಇದರಲ್ಲಿ. ಆರೋಪಿಯನ್ನು ರಕ್ಷಣೆ ಮಾಡಿದ ಕಾರ್ಯಾಂಗದ, ನ್ಯಾಯಾಂಗದ ವ್ಯವಸ್ಥೆ, ರಾಜ್ಯಾಂಗದ ವ್ಯವಸ್ಥೆ ಕೂಡ ನತಮಸ್ತಕರಾಗಿ ಸಾಯ್ತೀರಿ. ನಾವು ಹೇಳ್ತೇವೆ, ಈ ದೇಶದ ಕಾನೂನು ಪ್ರಶ್ನೆ ಕೇಳುವರನ್ನು ಜೈಲಿಗೆ ಹಾಕ್ತದೆ ಅಂತ ಹೇಳಿದ್ರೆ ನಾವು ಈ ಮಣ್ಣಲ್ಲಿ ಬದುಕ್ಬೇಕಾ? ಬದುಕ್ಬೇಕಾ? ಜೈಲಿಗೆ ಕಳಿಸಿ ನಮ್ಮನ್ನು. ಅಲ್ಲಿ ಕೂಡ sowjanya ಪರ ಸಂಘಟನೆಯನ್ನು ಮಾಡ್ತೇವೆ, ಅಲ್ಲಿಂದಲೇ ಬೆಂಕಿ ಕೊಡ್ಲಿಕ್ಕೆ ಪ್ರಾರಂಭ ಮಾಡ್ತೇವೆ ನಾವು. ನಮ್ಮ ಕಿಚ್ಚು ಅಂತದ್ದು ಯಾವುದೇ ಬಾಡಿಗೆಗೆ ತಂದಂತ ಹಿಂದೂ ರಕ್ತ ಅಲ್ಲ ಇದು. ಇದು ಸನಾತನ ಧರ್ಮ ದೇವತೆಗಳ ಪೂಜೆಯ ಫಲವಾಗಿ ಬಂದಂತ ರಕ್ತ ಇದು. ನಾವು ಇದಕ್ಕೆ ನ್ಯಾಯ ಸಿಗುವ ತನಕ ವಿರಾಮಿಸುವುದಲ್ಲ ಅನ್ನುವಂಥ ಮಾತನ್ನು ಈ ಚಾಮುಂಡಿಯ ಮುಂದೆ ನಾವು ಸ್ಪಷ್ಟ ಮಾಡ್ತಾ ಇದ್ದೇನೆ. ಮುಕ್ಕೋಟಿ ದೇವತೆಗಳಿಗೂ ಕೂಡ ಪ್ರಶ್ನೆಯನ್ನು ಮಾಡ್ತೇನೆ ನಾನು. ನಾನು ದೇವರನ್ನು ಬಿಡುವುದಿಲ್ಲ. ಕೇಳ್ತಾರೆ, ದೇವರಿಗೆ ಪ್ರಶ್ನೆ ಮಾಡ್ತಾರೆ. ಅರೆ, ನನ್ನ ಹತ್ರ ಇರುವಂತ ಸತ್ಯದಿಂದಾಗಿ ನಾನು ದೇವರನ್ನು ಕೂಡ ಪ್ರಶ್ನೆ ಮಾಡ್ತೇನೆ, ಪ್ರಶ್ನೆ ಮಾಡ್ತೇನೆ. ಅದಕ್ಕೋಸ್ಕರ 12 ವರ್ಷದಿಂದ ಅಣ್ಣಪ್ಪನ ಮುಂದೆ, ಆ ಮಂಜುನಾಥ ಸ್ವಾಮಿಯ ಮುಂದೆ ನಿರರ್ಗಳವಾಗಿ ಅತ್ಯಾಚಾರಿಗಳನ್ನು ಪ್ರಶ್ನೆ ಮಾಡ್ತಾ ಇದ್ದೇನೆ. ತಪ್ಪು ಮಾಡಿದ ಎಲ್ಲ ಅತ್ಯಾಚಾರಿಗಳನ್ನು, ಅನಾಚಾರಿಗಳನ್ನು, ದೇಶದ್ರೋಹಿಗಳನ್ನು, ಧರ್ಮ ವಿರೋಧಿಗಳನ್ನು, ಧಾರ್ಮಿಕ ಭಯೋತ್ಪಾದಕರನ್ನು ಪ್ರಶ್ನೆ ಮಾಡ್ತಾ ಇದ್ದೇನೆ. ಆ ಶಕ್ತಿ ನಮ್ಮ ಹತ್ರ ಇದೆ, ಆ ಶಕ್ತಿ ನಮ್ಮ ಹತ್ರ ಇದೆ. ಈ ಶಕ್ತಿ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ ಬೆಂಕಿಯ ಚೆಂಡುಗಳಾಗಿದ್ದಾವೆ, ಬೆಂಕಿಯ ಚೆಂಡುಗಳು. ಇವತ್ತು ಇಲ್ಲಿ ನಡೆಯುವಂತ ಸಭೆ, ಇದೊಂದು ಸಣ್ಣ ಹಳ್ಳಿ, ಇದು ಸಣ್ಣ ಹಳ್ಳಿ ಇದು. ಇಲ್ಲಿ ಇಷ್ಟು ಜನರಿದ್ದಾರಂತ ಹೇಳಿ ನಮ್ಗೆ ಗೊತ್ತಿಲ್ಲ. ಬಹಳಷ್ಟು ವರ್ಷದ ಹಿಂದೆ ಶಶಿಕಿರಣ್ರಿಗೆ ಗೊತ್ತಿದೆ, ಒಂದು ಕೆಲಸ ಮಾಡುವ ನೆಪದಲ್ಲಿ ನಾವು ಇಲ್ಲಿಗೆ ಬಂದಾಗ ಒಂದು ಅನಾಹುತ ಆಯಿತು ತಪ್ಪಿನಿಂದಾಗಿ. ಆಗ ಕೂಡ ಇಷ್ಟು ದೊಡ್ಡ ಊರು ಅಂತ ಹೇಳಿ ನನಗೆ ಅನ್ಸಿರ್ಲಿಲ್ಲ. ಈಗ ಅನಿಸ್ತದೆ, ಇದು ಸೌಜನ್ಯಳ ಶಕ್ತಿ, ಇದು ಅಣ್ಣಪ್ಪ ಸ್ವಾಮಿಯ ಶಕ್ತಿ, ಇದು ಅದೇ ಮಂಜುನಾಥನ ಶಕ್ತಿ. ನಮ್ಗೆ ಹೆಮ್ಮೆ ಇದೆ, ನಮ್ಗೆ ಹೆಮ್ಮೆ ಇದೆ. ಇವತ್ತು ಈ ದೇಶದಲ್ಲಿ ಕೋಟಿ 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 ಜನಗಳು ಈ ಸತ್ಯತೆಯ ಸತ್ಯವನ್ನು ಬರುವಿಕೆಗಾಗಿ ಕಾಣ್ತಾ ಇದ್ದಾರೆ, ಕಾಯ್ತಾ ಇದ್ದಾರೆ. ಒಂದು ವೇಳೆ ಈ ದೇಶದ ಶಾಸಕಾಂಗ ಇರ್ಬೋದು, ನ್ಯಾಯಾಂಗ ಇರ್ಬೋದು, ಸಂವಿಧಾನ ಇರ್ಬೋದು, ಈ ಅತ್ಯಾಚಾರಿಗಳಿಗೆ ಶಿಕ್ಷೆ ಕೊಡದಿದ್ದರೆ ಮುಂದಿನ ದಿನಗಳಲ್ಲಿ ನಮ್ಮ ಕೊರಳನ್ನು ಆ ಅಣ್ಣಪ್ಪನ ಮಂಜುನಾಥ ದೇವರ ಪ್ರಮಾಣವಾಗಿ ಹೇಳ್ತೇವೆ, ಅತ್ಯಾಚಾರಿಗಳನ್ನು ನಾವೇ ಮಾರ್ಗದಲ್ಲಿ ತಂದು ನಿಲ್ಲಿಸ್ತೇವೆ.
ಇದು ನಮ್ಮ ಸತ್ಯ. ಇಲ್ಲಾದ್ರೆ ಅಣ್ಣಪ್ಪ ಸ್ವಾಮಿ ಮಾಡಬೇಕು, ಇಲ್ಲಾದ್ರೆ ಮಂಜುನಾಥ ಸ್ವಾಮಿ ಅವರಿಗೆ ಶಿಕ್ಷೆ ಕೊಡಬೇಕು. ಹೀಗೆ ಇರುವಂತ ವ್ಯವಸ್ಥೆಗಳಲ್ಲಿ ಎಲ್ಲಿಯೂ ಕೂಡ ನಮ್ಗೆ ನ್ಯಾಯ ಸಿಗುವುದಿಲ್ಲ ಅಂತ ಭಾವನೆ ನಮ್ಮಲ್ಲಿದೆ, ಭಾವನೆ ಇದೆ, ಭಾವನೆ ಇದೆ. ಇದನ್ನು ತಿಳ್ಕೊಳ್ಳಿ ರಾಜಕೀಯ ವ್ಯಕ್ತಿಗಳೇ. ನಾನು ಎಲ್ಲ ಇಲಾಖೆಯ ಒಂದು ನೌಕರರಿಗೆ ಕೂಡ ಹೇಳುವಂಥದ್ದು, ದಯವಿಟ್ಟು ದಯವಿಟ್ಟು ಅಣ್ಣಪ್ಪ ಸ್ವಾಮಿ ಮಂಜುನಾಥ ದೇವರ ಮಹಾಕಾಳನ ಶಿಕ್ಷೆಗೆ ಗುರಿ ಆಗಬೇಡಿ. ಒಂದು ಒಳ್ಳೆಯ ಅವಕಾಶ ಇದೆ. ಕಾವಲಿ ಕಾದಾಗಲೇ ರೊಟ್ಟಿ ಒಯ್ಬೇಕು ಅಂತ ಹೇಳ್ತಾರೆ. ಕಾವಲಿ ಕಾದಾಗಲೇ, ಇವತ್ತು ಕಾವಲಿ ಕಾದಿದೆ, ನೀವು ರೊಟ್ಟಿ ಒಯ್ಬೇಕು. ಯಾವ ಯಾವ ಅತ್ಯಾಚಾರಿಗಳಿದ್ದಾರ ಅವರನ್ನು ಬೀದಿಗೆ ತರುವಂತ ಕೆಲಸ ನೀವು ಮಾಡಬೇಕು. ಮಾಡದಿದ್ದರೆ ನಿಮ್ಮ ಕೆಲಸವನ್ನು ಅಣ್ಣಪ್ಪ ಮಂಜುನಾಥ ಮಾಡಿ ಮುಗಿಸ್ತಾರೆ. ಇದು ನೆನಪಿರ್ಲಿ, ಇದು ನಮ್ಮ ತಲೆಯಲ್ಲಿರ್ಲಿ. ಮತ್ತೆ ಯಾವುದು ಈ ಜುಜುಬಿ ಕೇಸುಗಳಿಗೆ, ಕಂಟೆಂಪ್ಟ್ಗಳಿಗೆ ಎದುರುವಂತ ಜನಗಳು ನಾವಲ್ಲ. ನಾವು ಪ್ರಾಣವು ಒಂದು ಹೆಣ್ಣು ಮಗುವಿಗೋಸ್ಕರ ಅಲ್ಲ. ಆ ತಾಯಿ ಹೇಳಿತೀಗ, ನನ್ನ ಮಗುವಂತೂ ಸತ್ತು ಹೋಗಿ ಆಯ್ತು, ಸತ್ತು ಹೋಗಿ ಆಯ್ತು. ಮುಂದಿನ ದಿನಗಳಲ್ಲಿ ಆ ಧರ್ಮಸ್ಥಳ ಗ್ರಾಮದಲ್ಲಿ ಏನು ಸಾವಿರ ಸಾವಿರ ಹತ್ಯೆಗಳಾಗಿದ್ದಾವೋ ಮುಂದಿನ ದಿನದಲ್ಲಿ ಆಗಬಾರ್ದು ಅಂತ ಹೇಳಿ ನಾವು ಕಳೆದ 12 ವರ್ಷಗಳಿಂದ ಅದನ್ನು ನೋಡ್ತಾನೆ ಬಂದಿದ್ದೇವೆ. ಎಲ್ಲಿಯೂ ಆಗುವುದಿಲ್ಲ. ಇದನ್ನು ತಿಳ್ಕೊಳ್ಳಿ ಅಧಿಕಾರಿ ವರ್ಗದವರು, ಕಾರ್ಯಾಂಗದಲ್ಲಿರುವಂತ ಎಲ್ಲಾ ಇಲಾಖೆಯ ಅಧಿಕಾರಿಗಳು ಇದನ್ನು ತಿಳ್ಕೊಳ್ಳಿ. ಯಾಕೆ ಆಗುದಿಲ್ಲ 12 ವರ್ಷದಿಂದ sowjanya ಸತ್ತ ಮೇಲೆ? ಯಾಕೆ ಆಗುದಿಲ್ಲ ಬಂಧುಗಳೇ? ಕೆಲವು ಪಾಪಿಗಳಿಗೆ ಬೇಕಲ್ಲ ಬೀದಿ ಹೋರಾಟ. ಅರೇ ಬೀದಿ ಹೋರಾಟ, ಈ ಬೀದಿ ಹೋರಾಟದಿಂದಲೇ ಇವತ್ತು ಕೋಟಿ ಕೋಟಿ ಜನ ರಸ್ತೆಗೆ ಬಂದು ನಿಂತಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಕೂಡ ಕರೆಯನ್ನು ಕೊಟ್ಟಾಗ ಬೆಳ್ತಂಗಡಿ ತಾಲೂಕಿನಲ್ಲಿ ಸಾವಿರ ಸಾವಿರ ಸಾಕ್ಷಿಗಳನ್ನು ಇಂಥದ್ದೇ ಸಭೆ ಸೇರಿಸಿ ನಿಮ್ಮ ಮುಂದೆಯೇ ಸಮಾಜದ ಮುಂದೆ ಇಡುವವರಿದ್ದೇವೆ ನಾವು. ಇದು ಜನಾದೇಶ. ಈ ಜನಾದೇಶವನ್ನು ನಾವು ಮಾಡ್ತೇವೆ ಸಾರ್ವಜನಿಕವಾಗಿ, ಬಿಡುವುದಿಲ್ಲ, ಖಂಡಿತ ಬಿಡುವುದಿಲ್ಲ. ಏನು ಡೆಲ್ಲಿಗೆ ಹೋದ ತಕ್ಷಣ ಪ್ರತಿಭಟನೆ ಮಾಡಿ ಅಲ್ಲಿಂದ ಇಲ್ಲಿಗೆ ಬಂದು ಇನ್ನು ಹಳ್ಳಿಯಲ್ಲಿ ಮಲಗುದು ಅಂತ ಖಂಡಿತ ಇಲ್ಲ, ಖಂಡಿತ ಇಲ್ಲ. ಅದಕ್ಕಿಂತ ಮೊದಲು ಈ ದೇಶದ ಸಂವಿಧಾನ, ಈ ದೇಶದ ಕಾನೂನು, ಈ ದೇಶದ ಕಾರ್ಯಾಂಗ ಇವತ್ತಿನ ತನಕ ಮಾಡಿದಂತ ತಪ್ಪುಗಳು ನನಗೆ ಅನಿಸ್ತದೆ, ಯಾವ ಒಬ್ಬ ವ್ಯಭಿಚಾರಿಗಳೂ ಕೂಡ, ಯಾವ ಪಾಪಿಗಳೂ ಕೂಡ ಮಾಡದಂತ ತಪ್ಪುಗಳು ಆ ಧರ್ಮಸ್ಥಳ ಗ್ರಾಮದಲ್ಲಿ. ಮೊನ್ನೆ ಮೊನ್ನೆ ಹೇಳಿದೆ ವೇದಿಕೆಯಲ್ಲಿ, ಇಡೀ ಭಾರತ ದೇಶದ ಎಷ್ಟೋ ಲಕ್ಷ ಗ್ರಾಮಗಳಲ್ಲಿ ಒಂದು ಗ್ರಾಮ ಧರ್ಮಸ್ಥಳ. ಇಡೀ ಭಾರತ ದೇಶದಲ್ಲಿ ಆಗದಂತ ಒಂದು ಅತ್ಯಾಚಾರ ಕೊಲೆ ಪ್ರಕರಣ ಪಾಕಿಸ್ತಾನದಲ್ಲಾಗ್ಲಿಕ್ಕಿರ್ಲಿಕ್ಕೆ, ಅಫ್ಘಾನಿಸ್ತಾನ ತಾಲಿಬಾನಲ್ಲಿ ಆಗಿ ಇರ್ಲಿಕ್ಕಿಲ್ಲ. ಅಂತ ಪ್ರಕರಣಗಳು ಧರ್ಮಸ್ಥಳ ಗ್ರಾಮದಲ್ಲಿ ಆಗಿದೆ. ಇದೇ ಕಾಮಂದರಿಂದ, ಅಣ್ಣ ತಮ್ಮಂದಿರಿಂದ ಆಗಿರುವಂತಹ ಅತ್ಯಾಚಾರ ಕೊಲೆ ಪ್ರಕರಣಗಳು. ಅಪ್ರೂಪ್ತ ಮಗುವಿದ್ದು, ಸಣ್ಣ ಸಣ್ಣ ಮಕ್ಕಳಿದ್ದು, ಆದಿ ಅರೆಯದ ಕುಮಾರಿ sowjanya ಕೂಡ ಮೈನೆರೆದು 17 ವರ್ಷದಲ್ಲಿ ಮೈನೆರೆದಂತ ಮಗು ಅದು. ಆ ತಾಯಿ ಹೇಳ್ಬೇಕಿತ್ತು ಇವತ್ತದನ್ನು. ಆ ತಾಯಿ ಮೈನೆರೆದದೇ 17ನೇ ವಯಸ್ಸಿನಲ್ಲಿ. ಏನು ಇವರು ಸಾಯಿಸುವಾಗ ಸಾಯಿಸುವುದಕ್ಕಿಂತ 2-2.5 ತಿಂಗಳು ಮೈನೆರೆದಾಗಿದ್ದಷ್ಟೇ ಆ ಮಗುವಿಗೆ. ಇವತ್ತವಳು ಮಹಾಕಾಳಿಯ ಶಕ್ತಿಯನ್ನು ಪಡೆದಿದ್ದಾಳೆ. ಮುಂದಿನ ದಿನಗಳಲ್ಲಿ ಇವು ಯಾರು ಅತ್ಯಾಚಾರಿಗಳಿದ್ದಾರೋ ಅವರ ಜೊತೆ ಯಾರ್ಯಾರು ಸೇರ್ತೀರಾ, ಆ ಮಹಾಕಾಳಿಯ ರೂಪದಲ್ಲೇ ರಕ್ತವನ್ನು ಕುಡಿತಾಳೆ. ಇದು ನಮ್ಮ ಪ್ರತಿಜ್ಞೆ ಇರುವುದು. ಇದೇ ಆ ಚಾಮುಂಡಿಯ ಮುಂದೆ ಮಾಡುವಂತ ಪ್ರತಿಜ್ಞೆ ನಾವು. ಇದೇ ಸತ್ಯ, ಇದೇ ಸತ್ಯ ಆ ಅಣ್ಣಪ್ಪನ ಮುಂದೆ ಮಾಡ್ತಿದ್ದೇನೆ. ಇದೇ ಸತ್ಯ. ನಿಮ್ಮನ್ನು ಕಾದದ್ದು ಮಾತ್ರ ಈ ದೇಶದ ಒಂದು ವ್ಯವಸ್ಥೆಯನ್ನು ಆ ಧರ್ಮ ದೇವತೆಗಳು ಕಾದಿದ್ದಾರೆ. ನೀವೆಲ್ಲ ಪಾಪಿಗಳಾಗಿದ್ದೀರಿ. ಕಾರ್ಯಾಂಗದ ವ್ಯವಸ್ಥೆಯೇ ಹಾಳಾಗಿದೆ. ಇವತ್ತು ನ್ಯಾಯ ಕೊಡುವುದೇ ಧರ್ಮ ದೇವತೆಗಳು ಅನ್ನುವಂಥದ್ದು ಅರಿವು ನಮಗೆ ಬಂದಾಗಿದೆ. ಅದಕ್ಕೆ ಪೂರಕವಾದ ವಾತಾವರಣವನ್ನು ನಾವು ಸೃಷ್ಟಿ ಮಾಡ್ತೇವೆ. ಮುಂದಿನ ದಿನಗಳಲ್ಲಿ ನ್ಯಾಯ ತಂದು ಈ ಸಮಾಜಕ್ಕೆ ಕೊಡ್ತೇವೆ. ಯಾವುದೇ ಧರ್ಮ ಕ್ಷೇತ್ರದಲ್ಲಿ ನ್ಯಾಯಪೀಠಗಳಲ್ಲಿ ಅತ್ಯಾಚಾರಗಳು ನಡೆಯದಾಗೆ ನೋಡುವಂತ ಜವಾಬ್ದಾರಿ ನಮ್ಮ ಮೇಲೆ ಇದೆ. ಇದು ಪೂರ್ತಿ ಹಿಂದೂ ಸಮಾಜದ ಯಾವುದೇ ಪಕ್ಷ, ಮತ, ಪಂಥ, ಪಂಗಡ ಇರಲಿ, ನಮ್ಗೆ ತಲೆಬಿಸಿಲ್ಲ. ನಮ್ದು ಒಂದೇ ಧರ್ಮ, ಸನಾತನ ಹಿಂದೂ ಧರ್ಮ. ಈ ಧರ್ಮದ ರಕ್ಷಣೆ ನಮ್ಮ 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 ಶಕ್ತಿ ಇದು. ಇದನ್ನು ಮಾಡಿಯೇ ತೀರ್ತೇವೆ ಅನ್ನುವಂಥ ಮಾತನ್ನು ಹೇಳುತ್ತಾ, ಮಾತನ್ನು ಹೇಳುತ್ತಾ ಹೋರಾಟದ ಕಿಚ್ಚನ್ನು ತುಳಿಲಿಕ್ಕೆ ತುಂಬಾ ಕೆಲಸ ಮಾಡ್ತಾರೆ, ತುಂಬಾ ಕೆಲಸ ಮಾಡ್ತಾರೆ. ಈ ರಾಜಕೀಯ ವ್ಯಕ್ತಿಗಳು ನರ ಸತ್ತವರು ಸತ್ತೋಗಿದ್ದಾರ ಜೀವ ಇದ್ದಾರ ಅಂತ ಗೊತ್ತಾಗೋದಿಲ್ಲ ನಮ್ಗೆ. ಪಾಪಿಗಳು ಇವರೆಲ್ಲ. ಯಾಕಂತ ಹೇಳಿದ್ರೆ ಇವರ ಹೆಂಡತಿ ಮಕ್ಕಳ ರಕ್ತದಲ್ಲಿ ಇನ್ನೂ ಕ್ಯಾನ್ಸರ್ ಆಗ್ಬೇಕಷ್ಟೇ. ಇಲ್ಲಿ ಹೋರಾಟ ಮಾಡ್ಬೇಕಾದ್ರೆ 6,500 ರೂಪಾಯಿ ಕಟ್ಟಬೇಕು ಪೊಲೀಸ್ ಇಲಾಖೆಗೆ. ಎಂತ ಪರಿಸ್ಥಿತಿ ಉಡುಪಿ ಜಿಲ್ಲೆಯಲ್ಲಿಲ್ಲ, ಉಡುಪಿ ಜಿಲ್ಲೆಯಲ್ಲಿಲ್ಲ, ಉಡುಪಿ ಜಿಲ್ಲೆಯಲ್ಲಿಲ್ಲ. ಇದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವಿಶೇಷವಾದಂತ ಕಾಳಜಿ ಸೌಜನ್ಯನ ಹೋರಾಟಕ್ಕೆ. ಈಗ ಹೇಳ್ತಾರೆ ಬಾಕಿ ಹೋರಾಟಕ್ಕೆಲ್ಲ ತಗೊಳ್ತೇವೆ ಅಂತೇಳಿ. ಬೇರೆ ಬೇರೆ ರೀತಿಯಲ್ಲಿ ವಸೂಲುಗಳನ್ನು ಮಾಡ್ತಾರೆ ಇವರು. ಎಲ್ಲಿಂದ? ಇಸ್ಪೀಟ್ ಅಡ್ಡೆಯಿಂದ, ಮರಳು ಮಾಫಿಯಾ, ಎಲ್ಲೆಲ್ಲಿಂದ ಎಷ್ಟೆಷ್ಟು ಬರ್ತದೆ ಹೇಳ್ಬೇಕಾ ನಾವು? ಬಾಯಿ ಬಿಟ್ಟು ಹೇಳ್ತೇನೆ, ಬೇಕಾದ್ರೆ ಲೀಸ್ಟ್ ಕೊಡ್ತೇನೆ ಯಾವ ಯಾವ ಪಾಪಿಗಳು ಎಷ್ಟೆಷ್ಟು ಕೊಡ್ತಾರೆ ಅಂತೇಳಿ. ನಮ್ಗೆಲ್ಲ ಇದು ಬಾಯಿಪಾಠ, ಇದು ಸಾಯಿಲಿಂತ ಬಿಡೋದು. ಯಾಕಂತ ಹೇಳಿದ್ರೆ ನಮ್ಮ ರಾಜಕೀಯದ ವ್ಯಕ್ತಿಗಳಿಗೆ ಈ ಅಧಿಕಾರಿಗಳು ಒಂದಷ್ಟು ಕೊಡದಿದ್ರೆ ಅವರನ್ನು ಬದುಕಲಿಕ್ಕೆ ಬಿಡುವುದಿಲ್ಲ. ನಮ್ಮ ಮತದಾರರು ಅಷ್ಟೇ, ಓಟಿಗೆ ದುಡ್ಡು ಕೊಡದಿದ್ರೆ ಓಟು ಕೊಡುವುದಿಲ್ಲ. ಎಲ್ಲ ಭ್ರಷ್ಟಾಚಾರ. ಎಲ್ಲಿಂದ? ಬುಡದಿಂದಲೇ ಭ್ರಷ್ಟಾಚಾರ. ಏನು ಅಲ್ಲಿ ಅಲ್ಲಿ ಕೂತ ಒಬ್ಬ ಮತದಾರನಿಂದ ಹಿಡಿದು ಪ್ರಧಾನಿ ತನಕ ಭ್ರಷ್ಟಾಚಾರ. ಯಾವ್ದನ್ನು ಪ್ರಶ್ನೆ ಮಾಡ್ತೀರಿ? ಯಾರನ್ನು ಕೇಳೋದು? ಯಾರನ್ನು ಕೇಳೋದು? ಇವತ್ತೊಬ್ಬ ಎಲೆಕ್ಷನ್ಗೆ MP ಆಗ್ಬೇಕಾದ್ರೆ ಒಂದು 100 ಕೋಟಿ ಖರ್ಚು ಮಾಡ್ಬೇಕು. 100 ಕೋಟಿ, 100 ಕೋಟಿ ಖರ್ಚು ಮಾಡಿ ಏನು ಸಮಾಜ ಸೇವೆ ಮಾಡ್ತಾನೆ ಆ ಪಾಪಿಯವನು? ಒಬ್ಬ MP ಎಲೆಕ್ಷನ್ಗೆ ನಿಲ್ಬೇಕಾದ್ರೆ, MLA ಆಗ್ಬೇಕಾದ್ರೆ, ಈಗ ಮೊದಲೆಲ್ಲ ಇತ್ತು ಅಲ್ಲಿ ಮೇಲೆ ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ, ಮಧ್ಯ ಕರ್ನಾಟಕ ಎಲ್ಲ ಒಬ್ಬ MLA ಆಗ್ಬೇಕಾದ್ರೆ 100 ಕೋಟಿ ಬೇಕು. ಈಗ 500 ಕೋಟಿ ಕೂಡ ಖರ್ಚು ಮಾಡ್ತಾನೆ. ಆ 500 ಕೋಟಿ ಎಲ್ಲಿಂದ ಬರಬೇಕು? ಮತದಾನ ಮಾಡ್ಬೇಕಾದ್ರೆ ಮತದಾರ ಕೂಡ ಕೇಳ್ತಾನೆ, ನನ್ಗೆ ಎಷ್ಟು ಸಾವಿರ ಕೊಡ್ತಿ, ನನ್ನ ಹತ್ರ 10 ಓಟಿ ಇದೆ, ಎಷ್ಟು ಲಕ್ಷ ಕೊಡ್ತಿ, ನನ್ನ ಹತ್ರ 50 ಓಟಿ ಇದೆ, ಎಷ್ಟು ಲಕ್ಷ ಕೊಡ್ತಿ, ನನ್ನ ಹತ್ರ 100 ಓಟಿ ಇದೆ, ಎಷ್ಟು ಲಕ್ಷ ಕೊಡ್ತಿ ಅಂತ ಕೇಳ್ತಾನೆ. ಓಟಿಗೆ ನಿಂತವ ಸಮಾಜ ಸೇವೆ ಅಲ್ಲ ಸ್ವಾಮಿ, ಇಡೀ ಸಮಾಜವನ್ನು ಬೋಳಿಸ್ತಾನೆ, ನುಣ್ಣಗೆ ಬೋಳಿಸ್ತಾನೆ mattannanavar ಹೇಳಿದಾಗೆ. ಅಲ್ಲಿಂದ ತಂದು ಮತದಾರರಿಗೆ ಕೊಡ್ತಾನೆ. ಮುಂದಿನ ದಿನಗಳಲ್ಲಿ ಮತದಾರರು ಹೋಗಿ ನನ್ನೊಂದು ಕೆಲಸ ಮಾಡಿ ಕೊಡು ಅಂತ ಹೇಳಿದ್ರೆ, ಹೇ ದುಡ್ಡು ಕೊಟ್ಟಿದ್ದೇನೆ ಎಲೆಕ್ಷನ್ ಟೈಮಲ್ಲಿ, ನಿಂದ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳ್ತಾನೆ. ಬೇಕಾ ಇದು? ನಾವುಗಳು ಮತದಾರರು ಮಾಡುವಂತ ತಪ್ಪುಗಳು, ಅದಕ್ಕೋಸ್ಕರ ನಮ್ಗೆ ಈ ಶಿಕ್ಷೆ.
12 ವರ್ಷದಿಂದ ರಸ್ತೆಯಲ್ಲಿ ಹೊರಳುತ್ತಿದ್ದೇವೆ. ಇದು ಈ ಪಾಪಿಗಳನ್ನು ಕೂರಿಸ್ತೇವಲ್ಲ ನಾವು, ದುಡ್ಡು ತಕೊಂಡು ಓಟು ಕೊಟ್ಟು ಈ ಸಮಾಜ ಕಂಟಕರನ್ನು ಕೊಂಡೋಗಿ ಸೀಟ್ನಲ್ಲಿ ಕುಳಿಸ್ತೇವೆ, ಎಲ್ಲಿ MLA MP ಮಾಡಿ. ಇದು ಪರಿಸ್ಥಿತಿ. ಅದಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಕಾರ್ಯಕ್ರಮ ಆಗಿದ್ರೆ 20,000, 50,000, 70,000, ಇಲ್ಲಿ 6,500 ಕೊಟ್ಟಿದ್ದಾರೆ. 6,500 ಇಲ್ಲಿ ಬೇಕಾ? ನಾವು ಯಾರ ಮನೆಗೆ ನ್ಯಾಯ ಕೇಳೋದು? ನಾಳೆ ಒಂದು ಪೊಲೀಸ್ ಅಧಿಕಾರಿಯ ಮಗುವನ್ನು ಕೂಡ ಅತ್ಯಾಚಾರ ಮಾಡಿ ರಸ್ತೆಯಲ್ಲಿ ಬಿಸಾಕಿದ್ರೆ ಹೋರಾಟ ಮಾಡೋದು ನಾವೆಲ್ಲ. ಆವಾಗ ಪೊಲೀಸ್ ಅಧಿಕಾರಿ 6,500 ರೂಪಾಯಿ ಕಟ್ತಾನ? ಕೇಳ್ಬೇಕಲ್ಲ. ನೋವಾಗ್ತದೆ ನಮ್ಗೆ, ನೋವಾಗ್ತದೆ ನಮ್ಗೆ. ದಯವಿಟ್ಟು ಇದನ್ನು ಮಾಡಬೇಡಿ. ಈ ಜಿಲ್ಲೆಯ SP ಅವರಿಗೆ ಹೇಳ್ತಾರೆ, ನೀವು ಕೇಸ್ ಮಾಡ್ಬೋದು, ನಿಮ್ಮಂತ ಬಂದ ಎಷ್ಟೋ SPಗಳು ಕೇಸ್ ಮಾಡಿ ಮಾಡಿ ಹೋಗಿದ್ದನ್ನು ನೋಡಿದ್ದೇವೆ ನಾವು. ಮಾಡಿ ನೀವು ಕೇಸು, ಸ್ವಲ್ಪ ವ್ಯವಧಾನ ಇರಲಿ, ಸ್ವಲ್ಪ ನ್ಯಾಯ ಇರಲಿ. ಅರೆ, ಪ್ರಜಾಪ್ರಭುತ್ವದ ವ್ಯವಸ್ಥೆ, ನಾವೇನ್ ಭಿಕ್ಷುಕರ? ನಾವು ತಿನ್ನುವ ಅನ್ನದಲ್ಲಿ ಟ್ಯಾಕ್ಸ್ ಕಟ್ತೇವೆ ಸ್ವಾಮಿ ನಿಮ್ಗೆ. ತಿನ್ನುವ ಅನ್ನದಲ್ಲಿ ಬೆಳಿಗ್ಗೆ ಎದ್ದು ಏನು ಟೂತ್ ಪೇಸ್ಟ್ 4 ಸಲ ಹಾಕಿ ಬಾಯಲ್ಲಿ ಉಜ್ಜಿ ಥೂ ಅಂತ ಉಗಿತೇವಲ್ಲ, ಅದಕ್ಕೂ ಕೂಡ ಟ್ಯಾಕ್ಸ್ ಕಟ್ತೇವೆ. ಈ ದುಡ್ಡಿನಿಂದ ಸಂಬಳ ತಕೊಂಡು ಪುನಃ ನಮ್ಮನ್ನು ಒಂದು ಪ್ರತಿಭಟನೆ ಮಾಡಬೇಕು 12 ವರ್ಷದಿಂದ. ಅರೆ, ನೀವುಗಳು ಮಾಡಿದ ಪಾಪ ಇದು, ಪೊಲೀಸ್ ಇಲಾಖೆ ಮಾಡಿದ ಪಾಪ, ನೀವುಗಳು ಪಾಪಿಗಳು. ನಿಮ್ಮ SI ತನಿಖಾಧಿಕಾರಿ ಮಾಡಿದ ಪಾಪ, ನಿಮ್ಮ ಆಗಿನ ಅಭಿಷೇಕ್ ಗೋಯಲ್ ಏನು IPC ಏನೇನೇನೇ ಇದೆ ಕರ್ಮ ಅವ್ರದ್ದು ಪಿಂಡ, IPS ಇವನು ಮಾಡಿದ ಪಾಪ IPS Abhishek Goyal ಈಗ ಯಾವ್ದ್ರಲ್ಲಿದ್ದಾನಂತೆ? CBI ಇದ್ದಾನೆ ಪಾಪಿಷ್ಟ. ಎಂತೆಂತ ನೋಡಿ, ಸೌಜನ್ಯಳ ಅತ್ಯಾಚಾರ ಕೊಲೆಯನ್ನು ಮುಗಿಸಿ ನುಂಗಿದಂತ ಪಾಪಿ CBI ಅಧಿಕಾರಿ. ಈಗ ಈ ದೇಶದ ಕಾನೂನು ಇದನ್ನು ಪ್ರಶ್ನೆ ಮಾಡಿದ್ರೆ ಏನ್ ಹೇಳ್ತಾರೆ? ಕಂಟೆಂಪ್ಟು, ಕಂಟೆಂಪ್ಟು. ಕಾಲಲ್ಲಿದ್ದದ್ದು ಕೈಗೆ ಬರ್ಬೇಕಲ್ಲ, ಬರ್ಬೇಕಲ್ಲ. ಇನ್ನೊಂದು ಸ್ವಾತಂತ್ರ್ಯ ಹೋರಾಟಗಾರರಾಗ್ಬೇಕು ನಾವು. ಇನ್ನೊಂದು ಸ್ವಾತಂತ್ರ್ಯ ಹೋರಾಟ ಮಾಡ್ಬೇಕಾಗ್ತದೆ ನಾವು. ನಮ್ಮ ದೇಶದ ಒಳಗಿನ ಅಲ್ಲೇ ಇರುವಂತ ದೇಶಭ್ರಷ್ಟರು, ಸಮಾಜ ಕಂಟಕರು, ನಮ್ಮ ಸಂವಿಧಾನದ ವಿರೋಧಿಗಳು, ಅತ್ಯಾಚಾರಿಗಳು, ಕಾಮಂದರು. ನಮ್ಗೆ ನೋವಾಗ್ತದೆ ಸ್ವಾಮಿ. 12 ವರ್ಷದಿಂದ ರಸ್ತೆಯಲ್ಲಿ ಬೀದಿ ಹೋರಾಟ, ಬೀದಿ ಹೋರಾಟ. ನಮ್ಮ ತಾಯಿ ಅತ್ಯಾಚಾರ ಮಾಡಿದ್ರೆ ನಾವು ಬಿಡ್ತೇವ? ನಮ್ಮ ತಂಗಿ ಅತ್ಯಾಚಾರ ಮಾಡಿದ್ರೆ ನಾವು ಬಿಡ್ತೇವ? ಈ ನೋವು ಬೇಕಲ್ಲ. ಈ ನೋವು ಸಮಾಜದಲ್ಲಿ ಇಲ್ಲ ಅಂತ ಹೇಳಿದ್ರೆ ಈ ಮಣ್ಣಲ್ಲಿ, ಭಾರತಾಂಬೆಯ ಮಣ್ಣಲ್ಲಿ ಬದುಕಿದ್ದು ಏನು ಪ್ರಯೋಜನ? ಸತ್ರ ಒಳ್ಳೇದಲ್ವಾ? ನಾನು ಕೂಡ ಬೆಳಿಗ್ಗೆ ಎದ್ದು ದೇವರಿಗೆ ಪ್ರಾರ್ಥನೆ ಮಾಡ್ತೇನೆ, ತಾಯಿ ರಕ್ತೇಶ್ವರಿ, ಸತ್ಯ ದೇವತೆ, ನ್ಯಾಯ ದೇವತೆ ಅಣ್ಣಪ್ಪ, ನಮ್ಮನ್ನು ಕೊಂಡೋಗಿ ಇಲ್ಲಿಂದ.
ಕೊಂಡೋಗು, ಇಡಬೇಡ ಈ ಮಣ್ಣಿನಲ್ಲಿ, ನಮ್ಗೆ ಬದುಕಲಿಕ್ಕೆ ಕಷ್ಟ ಆಗ್ತುಂಟು ಇಲ್ಲಿ ಅಂತ ಪಾಪಿಗಳು ಹುಟ್ಟಿದ್ದಾರೆ. ಮನೆ ಮನೆಗಳಲ್ಲಿ ಅತ್ಯಾಚಾರಿಗಳಿದ್ದಾರೆ. ಆ ಧರ್ಮಸ್ಥಳ ಗ್ರಾಮದಲ್ಲಿ 100ರಲ್ಲಿ 80% ಅತ್ಯಾಚಾರಿಗಳಿರುವಂಥದ್ದು ಇವತ್ತು ಹೇಳ್ತೇನೆ ನಾನು. ಯಾವುದೇ ಕೋರ್ಟಿನ ಮುಂದೆ ಹೇಳ್ತೇನೆ, ಯಾವ ಜಡ್ಜ್ ಯಾವ ತೀರ್ಮಾನ ತಗೊಳ್ತಾನೆ ನಾನು ನೋಡ್ತೇನೆ. ನ್ಯಾಯ ಮಾತಾಡ್ಲಿಕ್ಕಿಲ್ಲ ಹಾಗಾದ್ರೆ, ನ್ಯಾಯ ಮಾತಾಡ್ಲಿಕ್ಕಿಲ್ಲ ಹಾಗಾದ್ರೆ ನ್ಯಾಯ ದೇವತೆ ಅಣ್ಣಪ್ಪನ ಹೆಸರು ಚೇಂಜ್ ಮಾಡಿ ನೀವು, ಸತ್ಯ ದೇವತೆ ಅಣ್ಣಪ್ಪನ ಹೆಸರು ಚೇಂಜ್ ಮಾಡಿ, ಧರ್ಮ ದೇವತೆ ಮಂಜುನಾಥನ ಹೆಸರನ್ನು ತೆಗೆದು ಬಿಸಾಡಿ. ಕಾನೂನಿದೆ ಅಲ್ಲ ಈ ದೇಶದಲ್ಲಿ. ನಾವು ದೇವರನ್ನು ನಂಬಿದವರು, ಧರ್ಮವನ್ನು ನಂಬಿದವರು, ಸನಾತನ ಧರ್ಮ ನಮ್ಮದು, ಪೂಜೆ ಮಾಡುವವರು ನಾವು, ಮನೆ ಮನೆಗಳನ್ನು ಪೂಜೆ ಮಾಡುವವರು, ಮಣ್ಣನ್ನು ಪೂಜೆ ಮಾಡುವವರು, ಕಲ್ಲನ್ನು ಪೂಜೆ ಮಾಡುವವರು, ಮರಗಳನ್ನು ಪೂಜೆ ಮಾಡುವವರು, ಧೂಳನ್ನು ಪೂಜೆ ಮಾಡುವವರು, ಗಾಳಿಯನ್ನು ಪೂಜೆ ಮಾಡುವವರು, ನೀರನ್ನು ಪೂಜೆ ಮಾಡುವವರು ನಾವು. ನಮ್ಮ ಮೇಲೆ ಕಂಟೆಂಪ್ಟ್ ಕೇಸ್ ಮಾಡ್ತಿರಲ್ಲ ನ್ಯಾಯ ಕೇಳಿದ್ರೆ, ಇದು ಯಾವ ನ್ಯಾಯ? ಇದು ಎಂಥ ಭಾರತ? ಇದು ಎಂಥ ಭಾರತ ಮಾತೆ? ಈ ನೋವು ನಮ್ಮಲ್ಲಿರುವಂಥದ್ದು. ದಯವಿಟ್ಟು ಹೇಳುವಂಥದ್ದು, ಇದು ಕಡೆಯ ಹೋರಾಟ ಅಲ್ಲ, ಮುಂದಿನ ಹೋರಾಟ ಇವತ್ತಿನ ಮಾತಿನಿಂದ ಇನ್ನೂ ಕಿಚ್ಚಿನಿಂದಾಗಿ ಹೋರಾಟ ಪ್ರಾರಂಭ ಆಗ್ತದೆ. ಸಾವಿರ ಸಾವಿರ ಯುವಕರು ಈ ಹೋರಾಟದಲ್ಲಿ ಭಾಗಿಯಾಗ್ತಾರೆ ಮುಂದಿನ ದಿನಗಳಲ್ಲಿ. ಸತ್ಯದ, ಧರ್ಮದ, ನ್ಯಾಯದ ಹೋರಾಟವನ್ನು ಇಡೀ ಸಮಾಜಕ್ಕೆ, ಇಡೀ ಭಾರತದಲ್ಲಿ ಮಾಡ್ತೇವೆ ನಾವು, ಬರೇ ದಿಲ್ಲಿಯಲ್ಲಿ ಮಾತ್ರ ಅಲ್ಲ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತೇವೆ. ಆದಷ್ಟು ಬೇಗ ಈ ದೇಶದ ಸಂವಿಧಾನ, ನ್ಯಾಯಾಂಗ ವ್ಯವಸ್ಥೆ, ಕಾರ್ಯಾಂಗ, ರಾಜಕೀಯ ವ್ಯಕ್ತಿಗಳು, ಅವಿವೇಕಿಗಳು ನಿಮ್ಮ ನಿಮ್ಮ ಹೆಂಡತಿ ಮಕ್ಕಳಿಗೆ ಸಾಕ್ಲಿಕ್ಕೆ ಯಾರ್ಯಾರನ್ನು ಬಲಿ ಕೊಡಬೇಡಿ. ನಮ್ಮಂತ ಸತ್ಯವಂತರನ್ನು, ನ್ಯಾಯವಂತರನ್ನು, ಧರ್ಮವಂತರನ್ನು ಆದಷ್ಟು ಬೇಗ ನಿಮ್ಮ ಬುದ್ಧಿ ಕೆಟ್ಟಿದ್ರೆ ನಿಮ್ಮ ಬುದ್ಧಿಗೆ ಲಗಾಮಾಕಿ ಸ್ವಲ್ಪ ಸತ್ಯವನ್ನು, ಧರ್ಮವನ್ನು, ನ್ಯಾಯವನ್ನು ತಿಳ್ಕೊಳ್ಳಿ ಅಂತ ಹೇಳುತ್ತಾ, ನಿಮ್ಮ ಹತ್ರ ವಿನಂತಿಯನ್ನು ಮಾಡುತ್ತಾ, ನಿಮ್ಮ ಕೈಕಾಲಿಗೆ ಬಿದ್ದು ವಿನಂತಿ ಮಾಡುತ್ತ, ಈ ಚಾಮುಂಡೇಶ್ವರಿಯ ಮುಂದೆ, ಈ ಅಣ್ಣಪ್ಪ ಸ್ವಾಮಿಯ ಮುಂದೆ ಇನ್ನಾದ್ರೂ ಒಂದು ಒಳ್ಳೆಯ ಕೆಲಸ ಮಾಡಿ, ಆ ಮಗುವಿಗೆ ನ್ಯಾಯ ಕೊಡಿಸಿ. ಅದರ ಜೊತೆಯಲ್ಲಿ ಮಹಿಳೆಯರಿಗೆ ಇನ್ನು ಮುಂದೆ ಯಾವನೇ ಒಬ್ಬ ಕಾಮುಕ ಅತ್ಯಾಚಾರ ಅನ್ನುವಂಥ ಪದ ಬಳಕೆ ಮಾಡುದು ಬಿಡಿ, ಅತ್ಯಾಚಾರ ಅನ್ನುವಂಥದ್ದು ಅವನಿಗೆ ತಲೆಗೆ ಬರಬಾರ್ದು, ಅಂತ ರೀತಿಯ ಶಿಕ್ಷೆ ಆಗಲಿ. ಇದು ನಮ್ಮ ಆರೈಕೆ ಇರುವಂಥದ್ದು, ಇದು ನಮ್ಮ ಆರೈಕೆ ಇರುವಂಥದ್ದು. ಇದನ್ನೆಲ್ಲರ ಹತ್ರ ಕೇಳುತ್ತಾ ಮುಂದಿನ ದಿನಗಳಲ್ಲಿ ಹೋರಾಟದ ಕಿಚ್ಚು ಇನ್ನೂ ಜಾಸ್ತಿ ಆಗ್ತದೆ. ತಾಯಂದಿರು ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಹೋರಾಟದಲ್ಲಿ ಭಾಗಿಯಾಗ್ತಿದ್ದೀರಾ, ಅದಕ್ಕೋಸ್ಕರ ನಿಮ್ಮೆಲ್ಲರನ್ನು ಅಭಿನಂದಿಸುತ್ತಾ ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟಕ್ಕೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಂಬಲವನ್ನು ಕೊಡಿ. ನಮ್ಮ ಜಯಂತನ್ನ ಹೇಳಿದಾಗೆ ಕಡೆಯ ಹೋರಾಟ ಖಂಡಿತ ಅಲ್ಲ, ನ್ಯಾಯ ಸಿಗುವ ತನಕ ಹೋರಾಟ ಇದ್ದೇ ಇರ್ತದೆ.
ಏನು ಸೌಜನ್ಯಂದು ಮುಗಿದ ತಕ್ಷಣ ಹೋರಾಟ ನಿಲ್ಲುವುದಿಲ್ಲ, ಅದಕ್ಕೆ ಮುಂದೆ ಹೋಗ್ತದೆ ಇದು. ಯಾಕಂತ ಹೇಳಿದ್ರೆ ಇವತ್ತು ನಾವು ಈ ಸಂಘಟನೆಯನ್ನು ಬರೇ ಸೌಜನ್ಯಳ ಹೋರಾಟ ಮಾತ್ರ ಅಲ್ಲ, ಸನಾತನ ಹಿಂದೂ ಧರ್ಮದ ಶಕ್ತಿಯಾಗಿ ಈ ಹೋರಾಟವನ್ನು ಪ್ರಜಾಪ್ರಭುತ್ವ ವೇದಿಕೆ ಮತ್ತು ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯಿಂದ ಮುಂದೆ ಕೊಂಡೊಯ್ಯಲಿಕ್ಕೆ ನಾವು ದೊಡ್ಡ ಒಂದು ವ್ಯವಸ್ಥೆಯನ್ನೇ ಮಾಡ್ಕೊಳ್ತಾ ಇದ್ದೇವೆ ಅಂತ ಹೇಳುತ್ತಾ ನಿಮ್ಗೆಲ್ಲರಿಗೂ ಅಭಿನಂದಿಸುತ್ತಾ ನನ್ನ ಮಾತನ್ನು ಪೂರ್ಣ ಮಾಡ್ತಾ ಇದ್ದೇನೆ. ವಂದೇ ಮಾತರಂ, ಜೈ ಶ್ರೀರಾಮ್.